ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಎಲ್ಲರೂ ಹಾಗೆ ಇರಿ ಚೆನ್ನಾಗಿ, ಎಲ್ಲರೂ ಹಾಗೆ ಚೆನ್ನಾಗಿರಿ ಅಂತ ಹೇಳ್ತಾ ನನ್ನ ಫಸ್ಟ್ ಈ ಲೈವ್ಗೆ ಸ್ವಾಗತ. ನನ್ನ ಈ ಫಸ್ಟ್ ಲೈವ್ಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ನನ್ನ ಲೈವ್ಗೆ ಸ್ವಾಗತ. ಇದು ನನ್ನ ಫಸ್ಟ್ನೇ ಲೈವ್, ಎಲ್ಲರೂ ಸಪೋರ್ಟ್ ಮಾಡಿ. ಹೀಗೆ ಇವತ್ತು ಅಣ್ಣ ನನ್ನ ಲೈವ್ ಫಸ್ಟ್ನೇ ಲೈವ್ ಅಣ್ಣ ಇದು, ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಈ ಫಸ್ಟ್ ಲೈವ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಸ್ವಾಗತ ನನ್ನ ಫಸ್ಟ್ ಲೈವ್ಗೆ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ. Welcome your channel. ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ಫಸ್ಟ್ನೇ ಲೈವ್ಗೆ. Welcome your channel, welcome my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೀಗೆ ಎಲ್ಲರೂ ಚೆನ್ನಾಗಿರಿ, ಸಪೋರ್ಟ್ ಮಾಡಿ ಮೈ ಚಾನಲ್ಗೆ. Welcome my channel Siddu Bagewadi, my channel supporting, support ಮಾಡಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮಾಡ ಬರವಾದ ಅದು. Welcome your channel, welcome our channel.
ನಾಯಿ
ಬಾ ಇದು ಬಾ ಇದು
ಅಲ್ವೇ ಹೋಗ್ಬಿಡ್ದಾಳೆ.
Welcome your my channel, subscribe and support ಮಾಡಿ. ಇಷ್ಟು ಹೇಳಿ ನನ್ನ ಫಸ್ಟ್ ಲೈವ್ಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ ಧನ್ಯವಾದ, ನಮ್ಮ ಪೂರ್ಣ ಧನ್ಯವಾದಗಳು. ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Thanks, ಧನ್ಯವಾದ.
ಹ್ಮ್.
ಸಪೋರ್ಟ್ ಮಾಡಿ, ಲೈವ್ ಎಂಡ್ ಮಾಡ್ತೀನಿ. ಎಲ್ಲರಿಗೂ thanks, ಧನ್ಯವಾದ, ಧನ್ಯವಾದಗಳು.